Hi friends, welcome back to my YouTube channel. ಇದು ಬಂದು ಕಾರ್ತಿಕ ಸೋಮವಾರ, ಎರಡನೇ ಸೋಮವಾರ. ಸೊ ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ರಂಗೋಲಿ ಬಿಡೋಣ ಅಂತೇಳಿ ನೀಟಾಗಿ ರಂಗೋಲಿ ಬಿಟ್ಟಿದ್ದೀನಿ. ಸುರ್ ಫುಲ್ಲು ಕಲರ್ಫುಲ್ಲಾಗಿ ರಂಗೋಲಿ ಬಿಟ್ಟಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ, ಸಿಂಪಲ್ಲಾಗಿದೆ, ಚೆನ್ನಾಗಿ ಕಾಣಿಸ್ತಿದೆ. ಇನ್ನು ಕೆಳಗಡೆ ಆದಮೇಲೆ ಮೇಲ್ಗಡೆ ತುಳಸಿ ಕಟ್ಟೆ ಕೂಡ ದೀಪದ ರಂಗೋಲಿ ಬಿಡೋಣ ಅಂತೇಳಿ ಮೇಲೆ ಬಂದೆ. ಮೇಲೆ ಪೂರ್ತಿ ನೀಟಾಗಿ ಎಲ್ಲ ಕಡೆ ಒರೆಸಿ ಪಾಟಿಗೆಲ್ಲ ನೀರು ಹಾಕಿ ಸಿಂಪಲಾಗಿ ಇಲ್ಲೂ ಕೂಡ ದೀಪದ ರಂಗೋಲಿ ಬಿಟ್ಟೆ. ಇನ್ನು ಮೇಲೆ ಕೆಳಗೆ ಎಲ್ಲ ರಂಗೋಲಿ ಬಿಟ್ಟು ಎಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಪೂಜೆ ಮಾಡೋಣ ಅಂಥೇಳಿ ಬಂದೆ. ಸಿಂಪಲ್ಲಾಗಿ ದೇವ್ರ ಪೂಜೆ ಕೂಡ ಆಯಿತು. ಇವತ್ತು ಒಳ್ಳೆ ದಿನ, ಕಾರ್ತಿಕ್ ಸೋಮವಾರ. ಇವತ್ತು ಡೇ ತುಂಬ ಚೆನ್ನಾಗಿರೋದ್ರಿಂದ ತುಂಬಾ ಫಂಕ್ಷನ್ ಇತ್ತು. ಸೊ ಗೃಹಪ್ರವೇಶ, ಎಂಗೇಜ್ಮೆಂಟು, ಮದುವೆ ಮೂರು ಇತ್ತು. ಸೊ ನಾನು ಗೃಹಪ್ರವೇಶ ನಮ್ಮ ಆಫೀಸ್ ಕಡೆಯವರಾಗಿದ್ದರಿಂದ ಗೃಹಪ್ರವೇಶಕ್ಕೆ ಹೋಗೋಣ ಅಂತೇಳಿ ಸೊ ರೆಡಿಯಾಗಿ ಹೊರಟೆ. ಫಸ್ಟು ಕಾರ್ತಿಕ್ ಸೋಮವಾರ ಆದ್ದರಿಂದ ಚಂದ್ರಮೌಳೇಶ್ವರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂರ್ತಿ ದೇವ್ರ ದರ್ಶನ ಮಾಡಿಕೊಂಡು ಆಮೇಲೆ ಆಫೀಸ್ಗೆ ಹೋಗಿ, ಆಫೀಸಲ್ಲಿ ಒಂದು ಮೀಟಿಂಗ್ ಇತ್ತು, ಮೀಟಿಂಗ್ ಮುಗಿಸ್ಕೊಂಡು ಆಮೇಲೆ ಗೃಹಪ್ರವೇಶಕ್ಕೆ ಹೋಗೋಣ ಅಂಥೇಳಿ ರೆಡಿಯಾಗಿ ಹೊರಟೆ. ಚಂದ್ರಮೌಳೇಶ್ವರ ದೇವಸ್ಥಾನ ಕಾರ್ತಿಕ ಆದ್ದರಿಂದ ತುಂಬಾ ರಶ್ ಇತ್ತು, ಅಭಿಷೇಕ ನಡೀತಾ ಇತ್ತು, ತುಂಬಾ ಚೆನ್ನಾಗಿ ಅಲಂಕಾರ ಕೂಡ ಮಾಡಿದರು. ಹೊರಗಡೆ ದೇವಸ್ಥಾನದ ಹೊರಗಡೆ ದೀಪ ಹಚ್ಚೋರು ಕೂಡ ದೀಪ ಹಚ್ಚಿ ಪೂರ್ತಿ ಪೂಜೆನ ಮಾಡ್ತಾಯಿದ್ರು. ಸೊ ದೀಪ ಹಚ್ಚೋದಕ್ಕಂತಲೇ ಒಂದು ಜಾಗನ ಮಾಡಿದರು, ಅದರಲ್ಲಿ ಎಲ್ಲರೂ ದೀಪ ಹಚ್ಚಿ ಹೋಗ್ತಾಯಿದ್ರು. ಇನ್ನು ಒಳಗಡೆ ಪೂಜೆ ತುಂಬಾ ಚೆನ್ನಾಗಿ ನಡೀತಾ ಇತ್ತು. ಒಳ್ಳೆ ಪೂಜೆ ಆಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ಆಫೀಸಿಗೆ ಬಂದೆ. ಆಫೀಸಲ್ಲಿ ಮೀಟಿಂಗ್ ನಡೀತಾ ಇತ್ತು. ಸ್ಟಾರ್ಟ್ ಮಾಡಿದ್ರು ಮೀಟಿಂಗು ಸಿಂಪಲ್ಲಾಗಿ. ಸೊ ಈ ಒಂದು ಮಂತಲ್ಲಿ ಏನೇನಿದೆ ಕಾಂಟೆಸ್ಟ್ ಬಗ್ಗೆ, ಸೊ ಏನೇನು ಯುಟಿಲೈಸ್ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. ಮೀಟಿಂಗ್ ಎಲ್ಲ ಮುಗಿಸ್ಕೊಂಡೆ. ಅಷ್ಟರಲ್ಲಿ ಆಲ್ರೆಡಿ ಮಧ್ಯಾಹ್ನ ಆಗಿತ್ತು. ಸರಿ ಅಂತೇಳಿ ನಾ ಆಫ್ ಇಲ್ಲಿಗೆ ಬಂದೆ ಗೃಹಪ್ರವೇಶಕ್ಕೆ. ಇಲ್ಲಿ ಕೂಡ ತುಂಬ ಜನ ಆಲ್ರೆಡಿ ಬಂದಿದ್ದರು, ಪೂಜೆ ನಡೀತಾ ಇತ್ತು. ಸರಿ ಮನೆ ನೋಡೋಣ ಅಂತೇಳಿ ಫಸ್ಟು ಕೆಳಗಡೆಯಿಂದ ಮನೆ ನೋಡೋಣ ಅಂತೇಳಿ ಕೆಳಗಡೆಯಿಂದ ನೋಡ್ಕೊಂಡು ಬಂದೆ. ಇದು ಸಿಂಪಲ್ಲಾಗಿದೆ. ಒಂದು ರೂಮ್ ಅಂತೂ ತುಂಬ ದೊಡ್ಡದಾಗಿ ಚೆನ್ನಾಗಿದೆ, ಇನ್ನೊಂದು ರೂಮು ಚಿಕ್ಕದಾಗಿತ್ತು. ಸೊ ವಾರ್ಡ್ರೋಬ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿಸಿದ್ದಾರೆ. ಸಿಂಪಲ್ಲಾಗಿದ್ದರು ನೀಟಾಗಿ ಎಲ್ಲ ಥರದ್ದು ಅವರೇ ಎಲ್ಲ ಮೆಟೀರಿಯಲ್ಸ್ ತಂದು ಮಾಡಿಸಿರುವಂಥದ್ದು. ಒಂದು ಇಂಡಿಯನ್ ಟಾಯ್ಲೆಟು, ಒಂದು ಫಾರಿನ್ ಟಾಯ್ಲೆಟು, ಇನ್ನು ಹಿಂದ್ಗಡೆ ರೋಡ್ ಇದು ಚೆನ್ನಾಗಿದೆ. ಮನೆಯೊಳಗೆ ಸಂಪ್ ಕೂಡ ಮಾಡಿಸ್ಕೊಂಡಿದ್ದಾರೆ. ಒಂದು ರೂಮ್ ದೊಡ್ಡದಾಗಿ ಚೆನ್ನಾಗಿತ್ತು, ಓಪನ್ ಕಿಚನ್ನು ಸಿಂಪಲ್ಲಾಗಿ ಅದು ಕೂಡ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಶೋಕೇಶ್ಗೆ ಟಿ ವಿ ಇಡೋದಕ್ಕೆ ಅಂತೇಳಿ ಚೆನ್ನಾಗಿದೆ. ಇನ್ನು ದೇವ್ರ ಮನೆಗೆ ಅಂತೇಳಿ ಅವರೇ ರೆಡಿಮೇಡ್ ಒಂದು ಮರದಲ್ಲಿ ಒಂದು ಚಿಕ್ಕದಾಗಿ ದೇವ್ರ ಮನೆಯನ್ನು ಮಾಡಿಟ್ಟಿದ್ದಾರೆ. ಇದು ಬಾಡಿಗೆಗೆ ಅಂತೇಳಿ ಮಾಡಿಸಿರುವಂಥದ್ದು. ಇನ್ನು ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ ಅವರು ಇರೋದಕ್ಕೆ ಅಂತೇಳಿ ಕಟ್ಟಿಸ್ಕೊಂಡಿರುವಂಥದ್ದು. ವೆಂಕಟೇಶ್ವರ ಸ್ವಾಮಿ ಒಕ್ಲೋರು ಆದ್ದರಿಂದ ತುಂಬಾ ಚೆನ್ನಾಗಿ ಪೂಜೆ ಮಾಡಿದ್ದಾರೆ. ಇವಾಗಂತೂ ಈ ಥರನೇ ಗೊಂಬೆಗಳ ಮುಖಾಡ ಹಾಕಿ ಪೂಜೆ ಮಾಡುವಂಥದ್ದು. ತುಂಬಾ ಚೆನ್ನಾಗಿತ್ತು ಪೂಜೆ, ಖುಷಿಯಾಯಿತು. ಕರೆಕ್ಟ್ ಟೈಮ್ಗೆ ನಾನು ಸೊ ಅಲ್ಲಿಗೆ ಹೋದೆ.
ಒಬ್ಬಳೇ ಹೋದೆ. ಇನ್ನು ನಮ್ಮ ಆಫೀಸರೆಲ್ಲ ಬ್ಯುಸಿ ಇದ್ದರು, ಆಮೇಲೆ ಬರ್ತೀನಂದರು ಅಂಥೇಳಿ. ಇನ್ನು ನನ್ನ ಜೊತೆಗೆ ನಮ್ಮ ಒಂದು ಕೆಲವೊಂದು ಆಫೀಸವರನ್ನೇ ಒಂದಿಬ್ಬರು ಸಿಕ್ಕಿದ್ರು. ಅವ್ರ ಜೊತೆ ಮಾತಾಡಿಸ್ಕೊಂಡು ಅಲ್ಲೇ ನಿಂತಿದ್ದೆ. ಇನ್ನೂ ಅವರು ಪೂಜೆ ಕೆಲವೊಂದು ಪೂಜೆ ಮಾಡ್ತಾಯಿದ್ರು. ಮನೆ ನೋಡೋದಕ್ಕೆ ಟೈಮ್ ಆಗಲಿಲ್ಲ. ಸರಿ, ಹೊರಗಡೆ ಎಲ್ಲ ನೋಡೋಣ ಅಂಥೇಳಿ ನೋಡಿದೆ. ಈ ಏರಿಯಾ ಇದು ಬಂದು ತಿಲಕ್ ನಗರ. ಈ ಏರಿಯಾದಲ್ಲೆಲ್ಲ ಪೂರ್ತಿ ಇದೇ ಥರ ಚಿಕ್ಕ ಚಿಕ್ಕ ಮನೆಗಳಿರೋದು. ರೋಡಲ್ಲೇ ಫುಲ್ ಚೆನ್ನಾಗಿ ಪೆಂಡಲ್ ಹಾಕಿದ್ದಾರೆ. ಮಳೆ ಏನಿರಲಿಲ್ಲ, ಹಾಗಾಗಿ ಒಳ್ಳೆಯದಾಯಿತು. ಇನ್ನು ಸರಿ, ಇನ್ನು ಲೇಟ್ ಆಗ್ಬೋದು ಅಂತೇಳಿ ಕೆಳಗಡೆ ಬಂದೆ. ಕೆಳಗಡೆ ನಮ್ಮ ಹಳೆ ಕೋಲಿಂಗು ಕಾವ್ಯ ಸಿಕ್ಕಿದ್ಲು. ಕಾವ್ಯನ ಜೊತೆ ಮಾತಾಡ್ತಾ ಇದ್ದೆ. ಇನ್ನು ಸರಿ ಅಂತೇಳಿ ಲೇಟ್ ಆಗುತ್ತೆ ಅಂತೇಳಿ ಊಟಕ್ಕೆ ಕೂರೋಣ ಅಂತೇಳಿ ಅಲ್ಲೇ ಊಟಕ್ಕೆ ಕೂತ್ಕೊಂಡ್ವಿ. ಇನ್ನು ಪೂಜೆ ಲೇಟ್ ಆದ್ದರಿಂದ ಸೊ ಜನ ಪೂರ್ತಿ ಜಾಸ್ತಿ ಜನ ಊಟದಲ್ಲೇ ಇದ್ದರು. ಸರಿ ಅಂತೇಳಿ ನಾವು ಊಟಕ್ಕೆ ಕೂತ್ಕೊಂಡೆ. ಫಸ್ಟು ಸೂಪ್ ಕೊಟ್ಟರು. ಅದಾದಮೇಲೆ ಆ ಕಾರ್ನ ಹೆಸರು ಬೇಳೆ ಇದು ಮತ್ತು ಬೀಟ್ರೋಟ್ ಪಲ್ಯ, ತಣ್ಣಿಕಾಳು ಗೊಜ್ಜು ಚೆನ್ನಾಗಿತ್ತು, ರೋಟಿ ಕರಿ ಚೆನ್ನಾಗಿತ್ತು, ಟೊಮೆಟೊ ಬಾತು ನನಗಷ್ಟೇ ಸಾಕಾಯಿತು. ಐಸ್ ಕ್ರೀಮ್ ತಿನ್ಕೊಂಡು ನಾನು ಇನ್ನು ಹೊರಟೆ. ಇನ್ನು ಮನೆಯೆಲ್ಲ ನೋಡಿಕೊಂಡು ಆಫೀಸಿಗೆ ಬಂದೆ. ಆಫೀಸಲ್ಲಿ ನಮ್ಮ ಕೆಲವೊಂದು ಕೊಲೀಗ್ಸು ಲಂಡನ್ಗೆ ಹೋಗಿದ್ದರು. ಸೊ ಲಂಡನ್ದು ಕೆಲವೊಂದು ಫೋಟೋಸ್ನ ನಮಗೆ ಶೇರ್ ಮಾಡಿದರು. ಸೊ ಅದನ್ನು ನೋಡ್ತಾ ಇದ್ದೆ, ತುಂಬಾ ಚೆನ್ನಾಗಿದೆ. ನಾವಂತೂ ಲಂಡನ್ಗೆ ಹೋಗೋಕ್ಕಾಗಲಿಲ್ಲ, ಬಟ್ ಇವ್ರು ಕಳಿಸಿರೋ ವೀಡಿಯೋಸಲ್ಲೇ ನಾವು ಕೆಲವೊಂದು ಪ್ಲೇಸಸ್ಗಳನ್ನ ನೋಡ್ಕೊಂಡ್ವಿ. ತುಂಬಾ ಚೆನ್ನಾಗಿದೆ ಅನ್ನಿಸ್ತು. ಕೆಲವೊಂದು ಫೋಟೋಸ್ಗಳನ್ನ ಕಳಿಸಿದ ಒಳ್ಳೆಯದೇ ಆಯಿತು. ಸೊ ನಾವಿಲ್ಲೇ ಕುತ್ಕೊಂಡು ಲಂಡನ್ದು ಕೆಲವೊಂದು ಫೋಟೋಸ್ಗಳನ್ನ ನೋಡಿದ್ವಿ. ಅವರು ತುಂಬಾ ಎಂಜಾಯ್ ಮಾಡ್ತಾಯಿದ್ದಾರೆ, ಎಲ್ಲರೂ ಕೂಡ ತುಂಬಾ ಖುಷಿಯಾಗಿದ್ದಾರೆ. ಒಂದು ಪ್ರೋಗ್ರಾಮ್ಸ್ಗಳೆಲ್ಲ ಮಾಡಿದ್ದಾರೆ, ಚೆನ್ನಾಗಿದೆ. ಕೆಲವೊಂದು ಫೋಟೋಸ್ಗಳು ತೊಗೊಂಡಿದ್ದಾರೆ. ಇದಂತೂ ತುಂಬಾ ಫೇಮಸ್ಸು. ತುಂಬ ಸ್ಟ್ಯಾಚುಗಳಿದೆ. ಸ್ಟ್ಯಾಚುಗಳ ಜೊತೆ ಅವ್ರವ್ರು ಯಾವ್ದಾವ್ದು ಇಷ್ಟ ಪಡ್ತಾರೆ ಸ್ಟ್ಯಾಚುಸ್, ಅದ್ರ ಜೊತೆ ಫೋಟೋಸ್ಗಳು ತೊಗೊಂಡಿದ್ದಾರೆ. ಇದು ಬಂದು ಬಿಲ್ಡಿಂಗ್ಸ್ಗಳು, ರೋಡ್ಗಳಂತೂ ತುಂಬಾ ಚೆನ್ನಾಗಿದೆ. ಖುಷಿ ಆಯಿತು. ಇನ್ನು ನಮ್ಮ ಒಂದು ಈಸಿ ಡೇ ಮಾಲಲ್ಲಿ ಫಿಲಮ್ ನೋಡೋಣ ಅಂತ ಬಂದೆ. ಆಮೆರಾನ್ ಫಿಲಮ್ಮು ಒಂದು ಮಿಲ್ಟ್ರಿಗೆ ಸಂಬಂಧಪಟ್ಟ ಹಾಗೆ ಸ್ಟೋರಿ ಇರುವಂಥದ್ದು. ಇದು ಆ್ಯಕ್ಚುಲಿ ರಿಯಲ್ ಸ್ಟೋರಿ ಅಂತ ಹೇಳ್ತಾಯಿದ್ರು. ಸೊ ನಾನು ಕೂಡ ರಿಯಲ್ ಸ್ಟೋರಿ ಅದ್ರ ಬಗ್ಗೆ ತಿಳ್ಕೊಂಡಿದ್ದೆ. ನೋಡೋಣ ಹೇಗಿದೆ ಅಂತೇಳಿ ಬಂದೆ. ತುಂಬ ರಶ್ ಕೂಡ ಇತ್ತು. ನಮಗೆ ಲಾಸ್ಟು ತ್ರೀ ಲೈನ್ಸಲ್ಲಿ ಸಿಕ್ಕಿದ್ದು ಸೀಟು. ನಾನು ಮತ್ತು ನನ್ನ ಫ್ರೆಂಡ್ ಶ್ವೇತಾ ಅವರಿಬ್ಬರು ಹೋಗಿದ್ದು. ತುಂಬಾ ಖುಷಿ ಆಯಿತು. ಅರ್ಥ ಆಗಲ್ಲ ಅಂದ್ಕೊಂಡೆ, ಯಾಕಂದರೆ ಈ ಲ್ಯಾಂಗ್ವೇಜ್ ನಮಗೆ ಬರಲ್ಲ ಅಂತ. ಬಟ್ ಕೆಳಗಡೆ ಇಂಗ್ಲೀಷಲ್ಲಿ ಕೂಡ ಟೈಪ್ ಮಾಡ್ತಿದ್ರು, ಹಾಗಾಗಿ ಅರ್ಥ ಆಗುತ್ತೆ, ಅರ್ಥ ಮಾಡ್ಕೋಬೋದು ಅಂತ ಅನ್ನಿಸ್ತು. ಸಾಯಿ ಪಲ್ಲವಿ ಅವ್ರದ್ದು ಫಿಲಮ್ ಅಂದರೆ ತುಂಬ ಚೆನ್ನಾಗೇ ಇರುತ್ತೆ ಅಂತ ಅಂದ್ಕೊಂಡ್ವಿ. ಅದು ಅಲ್ಲದೆ ಮಿಲ್ಟ್ರಿಗೆ ಸಂಬಂಧಪಟ್ಟ ಹಾಗೆ ಇರುವಂತಹ ಸ್ಟೋರಿ ಇದು. ನೋಡೋಣ ಹೇಗಿದೆ ಅಂತೇಳಿ ಬಂದೆ. ಫಸ್ಟ್ ಸ್ಟಾರ್ಟಿಂಗ್ಗೆ ಇದರಲ್ಲೇ ಚೆನ್ನಾಗಿತ್ತು. ಇನ್ನು ಮಧ್ಯದಲ್ಲಿ ಇಂಟರ್ವಲ್ಗೆ ಅಂತೇಳಿ ಪಾಪ್ಕಾರ್ನ್ ತೊಗೊಂಡ್ವಿ. ಇನ್ನು ಪಾಪ್ಕಾರ್ನ್ ತಿನ್ನಲಿಲ್ಲ ಅಂದರೆ ಫಿಲಮ್ ನೋಡಿದ ಮಜಾನೇ ಇರಲ್ಲ. ಇನ್ನು ಪಾಪ್ಕಾರ್ನ್ ತಿನ್ಕೊಂಡು ಮನೆಗೆ ಬಂದೆ. ಮನೇಲಿ ಒಳ್ಳೆ ಬಸ್ಸಾರು, ಬೀನ್ಸ್ ಬಸ್ಸಾರು, ಅನ್ನ ರೆಡಿಯಾಗಿತ್ತು. ಬಿಸಿ ಬಿಸಿ ಅನ್ನದ ಜೊತೆಗೆ ಬಿಸಿ ಬಿಸಿ ಬಸ್ಸಾರು, ಬಸ್ಸಾರು ಜೊತೆಗೆ ಬೀನ್ಸ್ ಪಲ್ಯ ಒಳ್ಳೆ ಕಾಂಬಿನೇಷನಲ್ಲಿತ್ತು. ಆರಾ ಆರಾಮಾಗಿ ಊಟ ಮುಗಿಸ್ಕೊಂಡೆ, ಒಳ್ಳೆ ಊಟ ಆಯಿತು. ಸೊ ಫಿಲಮ್ ಅಂತೂ ತುಂಬಾ ಚೆನ್ನಾಗಿತ್ತು. ಅದ್ರ ಬಗ್ಗೆನೇ ಎಲ್ಲ ಹೇಳ್ತಾ ಇದ್ದೆ. ಯಾರೆಲ್ಲ ಈ ಫಿಲಮ್ ನೋಡಬೇಕು ಅಂತ ಆಸೆ ಪಡ್ತೀರಾ, ಹೋಗಿ ನೋಡಿ, ತುಂಬಾ ಚೆನ್ನಾಗಿದೆ ಫಿಲಮ್ಮು.